ಬೆಳಗಾವಿ ನಮ್ಮದು, ಜನಪರ ಹೋರಾಟಕ್ಕೆ, ಪ್ರಗತಿಪರ ಹೋರಾಟಕ್ಕೆ, ಕನ್ನಡ ಕನ್ನಡ.
ಬೆಳಗಾವಿಯ ಬಸ್ ಚಾಲಕನಿಗೆ ಮರಾಠಿಗರಿಂದ ಆದಂಥ ಹಲ್ಲೆ ವಿಚಾರವನ್ನು ಇಟ್ಕೊಂಡು ಕನ್ನಡಪರ ಹೋರಾಟಗಾರರು ಜೊತೆಗೆ ವಾಟಾಳ್ ನಾಗರಾಜ್ ಅವರು ಕೂಡ ಕರ್ನಾಟಕ ಬಂದ್ಗೆ, ಅಂದರೆ ಇವತ್ತು 21ನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆಯನ್ನು ನೀಡಿದರು. ಆದರೆ ರಾಜ್ಯಾದ್ಯಂತ ಕರ್ನಾಟಕ ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಮೈಸೂರಿನಲ್ಲೂ ಕೂಡ ಎಂದಿನಂತೆ ಕರ್ನಾಟಕ ಬಂದ್ನ ಹೊರತುಪಡಿಸಿ ಜನ ಓಡಾಡ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ನಾನು ದೃಶ್ಯದಲ್ಲಿ ಸಹ ತೋರಿಸ್ತಾ ಹೋಗ್ತೀನಿ. ಇವತ್ತು ಮೈಸೂರಿನ ಸಬರ್ಬನ್ ಬಸ್ ಸ್ಟ್ಯಾಂಡ್ನಲ್ಲಿ ಇದ್ದೇವೆ. ಪ್ರಮುಖವಾಗಿ ಸಬರ್ಬನ್ ಬಸ್ ಸ್ಟ್ಯಾಂಡ್ಗೆ ಪ್ರತಿನಿತ್ಯ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಓಡಾಟ ಮಾಡೋದು, ಅಂದರೆ ಬೇರೆ ಊರು ಜಿಲ್ಲೆಗಳಿಂದ ಮೈಸೂರಿಗೆ ಬಂದು ಹೋಗುವಂಥ ಕೆಲಸವನ್ನು ಮಾಡೋದನ್ನು ನಾವು ಗಮನಿಸ್ತೀವಿ. ಪ್ರತಿನಿತ್ಯ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಓಡಾಡ್ತಾನೆ ಇರ್ತಾರೆ. ಅದೇ ನಿಟ್ಟಿನಲ್ಲಿ ಇವತ್ತು Karnataka Bandh ಇದ್ದರೂ ಕೂಡ ಯಾವುದೇ ನಿಟ್ಟಿನಲ್ಲೂ ಕೂಡ ಬಂದ್ಗೆ ಕೇರೆ ಅನ್ನೋದು ಜನರು ಆರಾಮಾಗಿ ಓಡಾಡ್ಕೊಂಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ KSRTC bus ಇರ್ಬೋದು ಅಥವಾ ಈ ಒಂದು ಸಬರ್ ಬಸ್ ಸ್ಟ್ಯಾಂಡ್ ಅಂತ ಏನು ಕರೆಯಲಾಗುತ್ತೆ, ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ರಾಜ್ಯದ ನಾನಾ ಮೂಲೆಯಿಂದ ಕೂಡ ಬೆಳ್ಳಂ ಬೆಳಗ್ಗೆಯಿಂದಲೂ ಕೂಡ ಎಂದಿನಂತೆ ಆಟೋಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು ಎಲ್ಲವೂ ಕೂಡ ಓಡಾಡ್ತಾ ಇರುವಂಥ ದೃಶ್ಯವನ್ನು ನಾವು ಗಮನಿಸ್ತಾ ಇದ್ವಿ. ಮುಂಜಾನೆಯಿಂದಲೂ ಕೂಡ ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಓಡಾಡುವಂಥ ಬಸ್ಗಳು ಏನೇ ಇರ್ಬೋದು ಅದೆಲ್ಲವೂ ಕೂಡ ಪ್ರತಿನಿತ್ಯ ಓಡಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಏನು ಬಸ್ ಚಾಲಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು ಎಂದಿನಂತೆ ಅವರ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನೆ ಆಟೋದವರು ಹೇಳಿದ್ದೇನಂತ ಹೇಳಿದ್ರೆ, ನಾವು ಬಂದ್ಗೆ ಸಹಕಾರವನ್ನು ನೀಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಆಟೋ ಚಾಲಕರು ಒಂದು ಕಡೆ ಮಾತನಾಡಿದರು. ಆದರೆ ಇಲ್ಲಿ ನೋಡಿದ್ರೆ ಬೆಳಗ್ಗೆಯಿಂದ ಕೂಡ ಆಟೋ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಏನು ಬಸ್ ಸಂಚಾರ ಎಲ್ಲವೂ ಕೂಡ ನಾರ್ಮಲ್ ಡೇಸ್ಗಳಲ್ಲಿ ಹೇಗಿರುತ್ತೋ ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಅಂದರೆ ಕರ್ನಾಟಕದ ಬಂದಿದ್ರು ಕೂಡ ಮಾಡ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಿದ್ವಿ. ಇಂದು ಬೆಳಗ್ಗೆ ಸಬರ್ ಬಸ್ ಸ್ಟ್ಯಾಂಡ್ನ ಮುಂಭಾಗ ಬೆಂಗಳೂರಿಗೆ ಹೋಗುವಂಥ ಬಸ್ಗಳು ನಿಲ್ಲುವಂಥ ಸ್ಥಳದಲ್ಲಿ ಕೆಲ ಕನ್ನಡ ಪರ ಹೋರಾಟಗಾರರು ಕೂಡ ಬಸ್ ತಡೆಯಲು ಮುಂದಾಗಿದ್ದನ್ನು ಕೂಡ ನಾವು ಗಮನಿಸ್ತಿದ್ವಿ. ಆದರೆ ಅವರ ಒಂದು ಏನು ಹೋರಾಟ ಏನಿತ್ತು, ಬಸ್ ತಡೆಗಟ್ಟಲು ಏನು ನಿಂತಿದ್ರು, ಕೂತ್ಕೊಂಡು ಪ್ರತಿಭಟನೆ ಮಾಡ್ತಿದ್ರು, ಅಂಥ ಹೋರಾಟಗಾರರನ್ನ ಇಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ, ಅಂದರೆ ಅಲ್ಲಿ ಸ್ಥಳವನ್ನು ಕ್ಲಿಯರ್ ಮಾಡುವಂಥ ಜಾಗವನ್ನು ಕ್ಲಿಯರ್ ಮಾಡಲಿಕ್ಕೆ ಮುಂದಾಗಿ ಸಾಧಾರಣವಾಗಿ ಬಸ್ಗಳು ಓಡಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದರೆ ಇವತ್ತು ಏನು ಕರ್ನಾಟಕ ಬಂದ್ಗೆ ಕರೆಯನ್ನು ನೀಡಿದ್ರು, ಮೈಸೂರಿನಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಮಾಮೂಲಿಯಾಗಿ ಅಷ್ಟು ತಿಳುವಳಿಕೆ ಇಲ್ಲದ ಜನ ಏನು Karnataka Bandh ವಿಚಾರವು ಗೊತ್ತಿಲ್ಲದೆ ಇರುವಂಥ ಜನ ಓಡಾಡ್ತಾ ಇದ್ರೆ, ಇನ್ನೊಂದು ಕಡೆ Karnataka Bandh ಗೊತ್ತಿರುವ ಜನ ಆಟೋದಲ್ಲಿ ಬಸ್ಗಳ ಒಂದು ವ್ಯವಸ್ಥೆ ಇರಲ್ಲ ಅನ್ನೋ ನಿಟ್ಟಿನಲ್ಲಿ ಆಟೋದಲ್ಲಿ ಓಡಾಡ್ತಾ ಇದ್ದಾರೆ. ಆಟೋಗಳ ಚಾಲನೆ ಇರ್ಬೋದು, ಬಸ್ಗಳ ಚಾಲನೆ ಇರ್ಬೋದು, ಸಾಧಾರಣ ದಿನಗಳಲ್ಲಿ ಹೇಗಿರುತ್ತೋ ಅದೇ ನಿಟ್ಟಿನಲ್ಲೂ ಕೂಡ ಕರ್ನಾಟಕದ ಬಂದ್ ದಿನ ಕೂಡ ಆರಾಮಾಗಿ ಓಡಾಡ್ಕೊಂಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಒಂದು ಬಂದ್ ನೀರಸವಾಗಿ ಪ್ರತಿಕ್ರಿಯೆ ಉಂಟಾಗಿದ್ದು ಸಂಪೂರ್ಣವಾಗಿ ಸಕ್ಸಸ್ ಆಗಿಲ್ಲ ಅಂತಾನೆ ಈ ಮೂಲಕ ಹೇಳ್ಬೋದಾಗಿದೆ. ಪ್ರಮುಖವಾಗಿ ಆಟೋ ಚಾಲಕರು ಬೆಂಬಲವನ್ನು ನೀಡ್ತಾರೆ ಅನ್ನೋ ಮಾತುಗಳು ಹೆಚ್ಚಾಗಿ ಕೇಳಿಬಂದಿತ್ತು ನೆನ್ನೆ ಎಲ್ಲ. ಆದರೆ ಏನು ಬೆಳಗ್ಗೆಯಿಂದ ಕೂಡ ನಾರ್ಮಲ್ ಆಗಿ ಸಾಧಾರಣವಾಗಿ ಆಟೋ ಚಾಲಕರು ಅವರ ಕೆಲಸವನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಬೆಳಗ್ಗೆಯಿಂದಲೇ ಕೂಡ, ಬೆಳಗ್ಗೆ 5 ಗಂಟೆಯಿಂದಲೇ ಕೂಡ ಆಟೋ ಚಾಲಕರು ಅವರ ವೃತ್ತಿಯಲ್ಲಿ ತೊಡಗಿಕೊಂಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದು ಕಡೆ ಆಟೋ ಚಾಲಕರು ಪ್ರತಿನಿತ್ಯ ಕೂಡ ಅವರ ಹೊಟ್ಟೆಪಾಡಿಗಾಗಿ ದುಡಿಯುವಂಥ ಪ್ರಮುಖ ಸ್ಥಾನಮಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಅಂದರೆ ಅವತ್ತು ಅವರು ಕೆಲಸ ಮಾಡಿದರೆ ಮಾತ್ರ ಅವರಿಗೆ ಹಣ ಸಿಗುವಂಥ ಏನು ಒಂದು ವ್ಯವಸ್ಥೆ ಪ್ರತಿನಿತ್ಯ ಅವರು ಕಾಣ್ತಾರೆ. ಆ ನಿಟ್ಟಿನಲ್ಲಿ ಆಟೋ ಡ್ರೈವರ್ಗಳು ಪ್ರತಿನಿತ್ಯ ಅವರ ಒಂದು ಜೀವನವನ್ನು ನಡೆಸೋದನ್ನು ನಾವು ಕಾಣ್ತೀವಿ. ಏನಾದರೂ ಅವರಿಗೆ ಅವತ್ತಿನ ದಿನ ಕೂಲಿ ಸಿಗದೇ ಇದ್ದ ಪಕ್ಷದಲ್ಲಿ ಅವರು ಹಸ್ಕೊಂಡು ಮಲಗುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಅದರಿಂದಲೂ ಕೂಡ ಅವರು ಈ ಒಂದು ಬಂದ್ಗೆ ಪ್ರತಿಕ್ರಿಯೆ ನೀಡದೇ ಇರುವಂಥ ಇರ್ಬೋದು, ನೀಡದೆ ಕೂಡ ಇರ್ಬೋದು ಅಂತಲೇ ಹೇಳಲಾಗುತ್ತೆ. ಜೊತೆಗೆ ಮೈಸೂರಿನ ಈಗಾಗಲೇ ಗಮನಿಸಿದಾಗೆ ಸಬರ್ಬನ್ ಬಸ್ ಸ್ಟ್ಯಾಂಡ್ನಲ್ಲಿ ಅಲ್ಲೂ ಕೂಡ ಸಾಧಾರಣವಾಗಿ ಯಾವ ರೀತಿ ಬಸ್ಗಳು ಸಂಚಾರ ಮಾಡುತ್ತೋ ಅದೇ ನಿಟ್ಟಿನಲ್ಲೂ ಕೂಡ ಆಟೋಗಳು, ಬಸ್ಗಳು ಎಲ್ಲವೂ ಸಂಚಾರ ಮಾಡ್ತಿದ್ರೆ, ಇನ್ನೊಂದು ಕಡೆ ನಗರ ಬಸ್ ನಿಲ್ದಾಣದಲ್ಲೂ ಕೂಡ ಏನು ಒಂದು ಬಸ್ಗಳ ಸಂಚಾರ ಜೋರಾಗೇ ಇದೆ. ಸಾಧಾರಣವಾಗಿ ಯಾವ ನಿಟ್ಟಿನಲ್ಲಿ ಶಾಲಾ ಕಾಲೇಜುಗಳೇ ಇರ್ಬೋದು ಎಲ್ಲವೂ ಕೂಡ ನಡೀತಾ ಇದೆ. ಅದೇ ನಿಟ್ಟಿನಲ್ಲಿ ಏನು ಕಾಲೇಜಿನ ವಿದ್ಯಾರ್ಥಿಗಳು ಬಸ್ಗೆ ಬಂದು ಹತ್ಕೊಂಡು ಬಸ್ಸನ್ನು ಉಪಯೋಗಿಸ್ಕೊತಾ ಇರ್ತಕ್ಕಂಥದ್ದು. ಅಂದರೆ ಇವತ್ತು ಬಂದ್ ಹಿನ್ನೆಲೆಯಲ್ಲಿ ಬಸ್ಗಳು ಸಂಚಾರ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನು ಡ್ರೈವರ್ಗಳಿಗಾಗಿ ಹೋರಾಟವನ್ನು ನಡೆಸ್ತಾ ಇದ್ರು ಏನು ವಾಟಾಳ್ ನಾಗರಾಜ್ ಅವರು, ಅವರ ಒಂದು ಹೋರಾಟಕ್ಕೆ ಬಸ್ ಚಾಲಕರಿಂದ ಆಗಿರ್ಬೋದು, KSRTCಯಿಂದ ಆಗ್ಬೋದು, ಅಥವಾ ಏನು ಈ CBSನಲ್ಲಿರುವಂಥ ಅಂದರೆ ಏನು ನಗರ ಬಸ್ ಸ್ಟ್ಯಾಂಡ್ನಲ್ಲೂ ಕೂಡ ಅಷ್ಟು ಸರಿಯಾದ ರೆಸ್ಪಾನ್ಸ್ ಸಿಕ್ಕಿಲ್ಲ. ಎಲ್ಲ ಬಸ್ಗಳು ಕೂಡ ಸಾಧಾರಣವಾಗಿ ಪ್ರತಿನಿತ್ಯದಂತೆ ಓಡಾಡ್ತಾ ಇರುವಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಕರ್ನಾಟಕದ ಬಂದ್ ಅಂದ ಕೂಡಲೇ ಏನು ಬಂದ್ ಜೋರಾಗಿರುತ್ತೆ, ಗಲಾಟೆಗಳು ನಡೆಯೋ ಸಂಭವ ಇರುತ್ತೆ ಅನ್ನೋ ನಿಟ್ಟಿನಲ್ಲಿ ಯಾವ ನಿಟ್ಟಿನಲ್ಲಿ ಯೋಚನೆಗಳಿದ್ವೋ ಅದೆಲ್ಲವೂ ಕೂಡ ಇವತ್ತು ಹುಸಿಯಾಗಿದ್ದು, ಸಾಧಾರಣ ದಿನಗಳಲ್ಲಿ ಯಾವ ನಿಟ್ಟಿನಲ್ಲಿ ಬಸ್ ಸಂಚಾರ ಮಾಡುತ್ತೋ, ವಿದ್ಯಾರ್ಥಿಗಳು ಜನಸಾಮಾನ್ಯರು ಓಡಾಡ್ತಾರೋ ಅದೇ ನಿಟ್ಟಿನಲ್ಲಿ ಕೂಡ ಕರ್ನಾಟಕ ಬಂದಿರುವ ಈ ದಿನ ಕೂಡ ಆರಾಮಾಗಿ ಓಡಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇದು ಮೈಸೂರಿನ ಏನು CBS ಆಗ್ಬೋದು, ಸಬರ್ಬನ್ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಅರಸು ರಸ್ತೆ ಇರ್ಬೋದು, ಎಲ್ಲ ಅಂಗಡಿ ಮಳಿಗೆಗಳು, ಅಲ್ಲಿರುವಂಥ ಅಂಗಡಿ ಮಳಿಗೆಗಳು ಕೂಡ ತೆಗೆದಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಈ ಒಂದು Karnataka Bandhಗೆ ನೀರಸ ಪ್ರತಿಕ್ರಿಯೆ ಉಂಟಾಗಿದ್ದು, ಮೈಸೂರಿನಲ್ಲೂ ಕೂಡ ಜನ ಸಾಧಾರಣವಾಗಿ ಬಂದ್ಗೆ ಯಾವುದೇ ರೀತಿ ಬೆಂಬಲ ನೀಡಿಲ್ಲ. ಬಸ್ಗಳಾಗಿರ್ಬೋದು, ಆಟೋಗಳಾಗಿರ್ಬೋದು, ನಾರ್ಮಲ್ ಆಗಿ ಪ್ರತಿನಿತ್ಯ ಹೇಗೆ ಓಡಾಡುತ್ತೆ ಅದೇ ನಿಟ್ಟಿನಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದನ್ನ ಕಾಣ್ತಾ ಇದೀವಿ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಹೋರಾಟಕ್ಕೆ, ಜನಪರ ಹೋರಾಟಕ್ಕೆ, ಪ್ರಗತಿಪರ ಹೋರಾಟಕ್ಕೆ, ದಲಿತ ಪರ ಕನ್ನಡ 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 ಕನ್ನಡ. ಹಿಂದಿ ಹೇರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಕಳಸ ಬಂಡೂರಿ ಯೋಜನೆ ಜಾರಿಯಾಗಲೇಬೇಕು, ಆಗಲೇಬೇಕು. ಕಳಸ ಬಂಡೂರಿ ಯೋಜನೆ ಜಾರಿಯಾಗಲೇಬೇಕು, ಆಗಲೇಬೇಕು. ಭಾಷಾ ಪರ ಹೋರಾಟಕ್ಕೆ. ಕನ್ನಡ ಕನ್ನಡ. ನಾಡದ್ರೋಹಿ ಎಂಇಎಸ್ ಪುಂಡಾಟಿಕೆಗೆ, ನಾಡದ್ರೋಹಿ ಎಂಇಎಸ್ ಪುಂಡಾಟಿಕೆಗೆ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಸಚಿವ ಸತೀಶ್ ಜಾರಕಿಹೊಳಿಗೆ. ಅಯ್ಯಯ್ಯೋ ಅಯ್ಯೋ.
ಕಾನೂನು ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಕನ್ನಡ ಕನ್ನಡ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕು.
ಪೊಲೀಸರಿಗೆ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಿಡಿ ಬಿಡಿ ನೀವು.
ಇಲ್ಲಿಂದ ಒಂದು ವಾಕ್ಥ್ರೂ ಮಾಡ್ಕೊಂಡು.
ಸದ್ಯಕ್ಕೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸದ್ಯದ ದೃಶ್ಯಾವಳಿಗಳನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಬಸ್ಗಳ ಸಂಚಾರ ಪುನರಾರಂಭ ಆಗಿರ್ತಕ್ಕಂಥದ್ದು.
ಈ ದಿನ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಏನ್ ಬಂದ್ಗೊಂದು ಕರೆ ಕಟ್ಟಿದೆ. ಇವತ್ತು ಸಬರ್ ಬಸ್ ಸ್ಟ್ಯಾಂಡ್ ಮುಂಭಾಗದಿಂದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ರ್ಯಾಲಿ ಹೋಗುವ ಮುಖಾಂತರ ಒಂದು Karnataka Bandh ಏನು ನಮ್ಮ ವಾಟಾಳ್ ನಾಗರಾಜಣ್ಣವರು ಕರೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಕನ್ನಡ ಪರ ಸಂಘಟನೆಗಳು ಒಂದು ಬೆಂಬಲವನ್ನು ಸೂಚಿಸುವ ಮುಖಾಂತರ ಇವತ್ತು ಒಂದು ಹೋರಾಟವನ್ನ ಹೊಂದಿದ್ದೀವಿ. ನಮ್ಮ ಉದ್ದೇಶ MES ಸಂಘಟನೆಯನ್ನ ಬ್ಯಾನ್ ಮಾಡಬೇಕು, ಮತ್ತೆ ಮರಾಠಿಗರ ಹಾವಳಿ ತಡೆಗಟ್ಟಬೇಕು. ಯಾಕಂತಂದ್ರೆ ಬೆಳಗಾವಿ ಭಾಗದಲ್ಲಿ, ಗಡಿ ಭಾಗದಲ್ಲಿ ಕನ್ನಡಿಗರಿಗೆ ಒಂದೊಂದು ತೊಂದರೆ ಎಲ್ಲ ಅವ್ರು ಕೊಡ್ತಾ ಇರೋದು. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಸೂಕ್ಷ್ಮವಾಗಿ ಗಮನಿಸಿ ಅವರಿಗೆ ಕಠಿಣವಾದ ಕ್ರಮವನ್ನ ತಗೋಬೇಕು. ಈಗ ಮೊನ್ನೆ ಒಂದ್ 2 ದಿನಗಳ ಹಿಂದೆ ಮಾಧ್ಯಮದಲ್ಲಿ ಮತ್ತೆ ಪತ್ರಿಕೆಗಳಲ್ಲಿ ನೋಡಿದೆ, ಕನ್ನಡ ಮರಾಠಿಗರಿಗೆ ಕರ್ನಾಟಕದಲ್ಲಿ ಮಹಾರಾಷ್ಟ್ರ ಸರ್ಕಾರ ಉದ್ಯೋಗವನ್ನ ನೀಡ್ತದೆ ಅಂತ ನಮ್ಮಲ್ಲೇ ನಮ್ಮನ್ನೇ ಎತ್ತಿಕ್ಕುವಂತ ಕೆಲಸವನ್ನ ಮಹಾರಾಷ್ಟ್ರ ಸರ್ಕಾರ ಮಾಡ್ತಾ ಇದೆ. ಇದು ಬಹಳ ಖಂಡನೀಯ. ನಮ್ಮಲ್ಲೇ ತಂದಿಕ್ಕುವಂತ ಕೆಲಸವನ್ನ ಮಹಾರಾಷ್ಟ್ರ ಸರ್ಕಾರ ಮಾಡ್ತಾ ಇದೆ. ಅವ್ರಿಗೆ ನೇರವಾಗಿ ಕನ್ನಡಿಗರು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಇದರ ಬಗ್ಗೆ ನಿರ್ಲಕ್ಷ್ಯವನ್ನು ತೋರಿಸಿದ್ರೆ ದೊಡ್ಡ ಮಟ್ಟದ ಪರಿಣಾಮವನ್ನ ಮತ್ತೆ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಕನ್ನಡ ಪರ ಸಂಘಟನೆಗಳು, ವಿಶೇಷವಾಗಿ ಕನ್ನಡಿಗರು, ಮನೇಲೊಬ್ಬ ರಾಯಣ್ಣ ನಂಗೆ ಮನೇಲೊಬ್ಬ ಕನ್ನಡಿಗ ಬೀದಿಗಿಳಿದು ಹೋರಾಟವನ್ನ ಮಾಡ್ಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರಕ್ಕೆ ಮತ್ತೆ MES ಸಂಘಟನೆಯನ್ನ ಬ್ಯಾನ್ ಮಾಡಬೇಕು.
ಇದು ಈಗ ಪ್ರತಿಭಟನಾಕಾರರ ಮಾತಾಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಬಸ್ಗಳ ಸಮಸ್ಯೆ ಮೈಸೂರಿನಲ್ಲಿ ವ್ಯಕ್ತವಾಗ್ತಾ ಇದೆ.
ಕನ್ನಡಿಗರಿಗೆ ಆದಂತಹ ಅವಮಾನ ಮತ್ತೆ ಯಾರಿಗೂ ಸಹ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕನ್ನಡ ಪರ ಹೋರಾಟಗಳು ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಒಂದು ಸಹಯೋಗದೊಂದಿಗೆ ಮಾಡ್ತಾ ಇದ್ದೇವೆ.
ಆ ನಿಟ್ಟಿನಲ್ಲಿ ಆ ಬಸ್ನ ಚಲಾವಣೆಯನ್ನ ಮಾಡೋದಕ್ಕೆ ಇಲ್ಲಿ ತಡೆದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಮತ್ತೊಂದು ಕಡೆ ಅಂಗಡಿ ಮುಂಗಟ್ಟುಗಳು.